ಸದಾ ಒಂದಿಲ್ಲೊಂದು ವಿವಾದ, ಗಲಾಟೆ ಮತ್ತು ಅಪಘಾತಗಳ ಕಾರಣಗಳಿಗಾಗಿ ಈ Udupi Mangaluru ನಡುವೆ ಸಂಚರಿಸುವಂಥ ಈ ಖಾಸಗಿ ಬಸ್ನವರು ಏನಿದ್ದಾರೆ ಅವರು ಬೇರೆ ಬೇರೆ ರೀತಿಯಲ್ಲೇ ಸುದ್ದಿಯಲ್ಲಿರ್ತಾರೆ. ಆದರೆ ಈ ಬಾರಿ ಸೌಹಾರ್ದತ ಕಾರಣಕ್ಕಾಗಿ ಸುದ್ದಿಯಾಗಿದ್ದಾರೆ. ಸಹೋದ್ಯೋಗಿಗಳೊಂದಿಗೆ ಬಕ್ರೀದ್ ಹಬ್ಬವನ್ನು ಬಸ್ನ ಸಿಬ್ಬಂದಿಗಳು ಆಚರಿಸಿದ್ದಾರೆ. ಉಚ್ಚಿಲದ ಖಾಸಗಿ ಬಸ್ ಚಾಲಕ ನಿರ್ವಾಹಕರಿಂದ ಬಕ್ರೀದ್ ಆಚರಣೆ, ಸಹೋದ್ಯೋಗಿಗಳಿಗೆ ಬಿರಿಯಾನಿ ಹಂಚಿಕೆ ಎಲ್ಲ ಮಾಡಿದ್ದಾರೆ. ಸೊ ಖಾಸಗಿ ಬಸ್ಗಳ ಸುಮಾರು ನಾಲ್ನೂರ ಐವತ್ತು ಮಂದಿಗೆ ಬಿರಿಯಾನಿ ವಿತರಣೆ ಮಾಡಲಾಗಿದೆ. ಜಾವೇದ್, ಶನವಾಜ್, ನಾಸೀರ್, ನಿಜಾಮ್, ಮೌಜಿ, ಮುನ್ನಾ ತಂಡದಿಂದ ಈ ಒಂದು ಸೌಹಾರ್ದ ಬಕ್ರೀದ್ ಆಚರಣೆ ನಡೆಸಲಾಗಿದೆ.
ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ.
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 ಮನಗಳು ಸೇರಿದರೆ ತುಂಬಿದ ಮನೆಯಂತೆ,
ಮನಗಳು ಸೇರಿದರೆ ತುಂಬಿದ ಮನೆಯಂತೆ,
ತುಂಬಿದ ಮನೆಯವನೇ ಧರೆಯಲಿ ನಗುವಿನ ದೊರೆಯಂತೆ. ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ. ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ.
ಗಳು ಸೇರಿದರೆ ಅಭಿರುಚಿ ಇದೆಯಂತೆ,
ರುಚಿಗಳು ಸೇರಿದರೆ ಅಭಿರುಚಿ ಇದೆಯಂತೆ,
ಅಭಿರುಚಿ ಬೆಳೆದವನೇ ಬಾಳಿನ ಅಡಿಗೆಯ ದೊರೆಯಂತೆ.
ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ. ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ.